ಈಗ ಎಲ್ಲ ಕನ್ನಡ ಪರ ಸಂಘಟನೆಗಳು ವಾಟಾಳ್ ನಾಗರಾಜ್ ಅವರ ನಾಯಕತ್ವದಲ್ಲಿ ಬೆಳಗಾವಿಯಲ್ಲಿ ನಿರಂತರವಾಗಿ ಕನ್ನಡಿಗರ ಮೇಲೆ, ಕರ್ನಾಟಕದ ಮೇಲೆ, ಕನ್ನಡದ ಭಾಷೆ ಮೇಲೆ ದೌರ್ಜನ್ಯವನ್ನು ಮಾಡ್ತಿರುವಂತಹ ಎಂ ಎಸ್ ಸಂಘಟನೆಯನ್ನ ನಿಷೇಧ ಮಾಡಬೇಕು, ಶಿವಸೇನೆ ಪುಂಡರನ್ನ ಕರ್ನಾಟಕದಲ್ಲಿರುವಂತವ್ರನ್ನ ಗಡಿಪಾರನ್ನ ಮಾಡಬೇಕು ಅನ್ನೋದು ಹಕ್ಕೊತ್ತಾಯನ ಮಾಡೋದ್ರ ಮೂಲಕ ಬೆಳಗಾವಿಯಲ್ಲಿ ಖಾಸಗಿ ಕಾರ್ಖಾನೆಗಳನ್ನು ತೆಗೆದು ಕನ್ನಡಿಗರಿಗೆ ಉದ್ಯೋಗ ಕೊಡೋದ್ರ ಮೂಲಕ ಕನ್ನಡಿಗರ ಅಸ್ತಿತ್ವವನ್ನು ಉಳಿಸಬೇಕು, ಕನ್ನಡದ ಭಾಷೆಯ ಸಾರ್ವಭೌಮತ್ವವನ್ನು ಎತ್ತಿ ಹಿಡಬೇಕನ್ನೋದೇ ಕನ್ನಡ ಸೇನೆ ಕರ್ನಾಟಕದ ಹಕ್ಕೊತ್ತಾಯ ಆಗಿದೆ. ಮತ್ತು ಈ ಭಾಗದಲ್ಲಿ ಮಹದಾಯಿ ಕಳಸಾ ಬಂಡೂರಿ ಇರ್ಬೋದು, ಮೇಕೆದಾಟು ಇರ್ಬೋದು, ಅವರೆಲ್ಲನೂ ನೀರಾವರಿ ಯೋಜನೆ ಶಾಶ್ವತವಾಗಿ ತರಬೇಕು ಅನ್ನೋದು ಒತ್ತಾಯ ಮಾಡೋದ್ರ ಮೂಲಕ ಕನ್ನಡ ಒಕ್ಕೂಟ ಮಾಡುವಂತ ಹೋರಾಟದಲ್ಲಿ ಕನ್ನಡ ಸೇನೆ ಕರ್ನಾಟಕ ಸಹ ಕೈ ಜೋಡಿಸುವ ಮೂಲಕ ಇವತ್ತಿನ ಭಾಗವಹಿಸಿದ ಎಲ್ಲ ಕನ್ನಡದ ಬಂಧುಗಳಿಗೆ ತಾವೆಲ್ಲರೂ ಇನ್ನೂ ಹೆಚ್ಚು ಹೆಚ್ಚು ಈ ಭಾಗದಲ್ಲಿ ಹೋರಾಟ ಮಾಡೋದ್ರ ಮೂಲಕ ಶಕ್ತಿಯನ್ನ ತುಂಬಬೇಕು ಅಂತ ಕನ್ನಡ ಸೇನೆ ಕರ್ನಾಟಕದ ಪರವಾಗಿ ಮನವಿಯನ್ನ ಮಾಡ್ತಾ ಇದ್ದೇವೆ.
ಯಾತಕ್ಕಾಗಿ ಹೋರಾಟ? ಎಂ ಇ ಎಸ್ ಪುಂಡರಿಗೆ, ಎಂ ಇ ಎಸ್ ಗೂಂಡಗಳಿಗೆ, ಎಂ ಇ ಎಸ್ ಗೂಂಡಗಳಿಗೆ.
ನಮ್ಮದು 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 ನಮ್ಮದು
ಬೆಳಗಾವಿ ನಮ್ಮದು,
ನಮ್ಮದು ನಮ್ಮದು
ಬೆಳಗಾವಿ ನಮ್ಮದು,
ನಮ್ಮದು ನಮ್ಮದು
ಬೆಳಗಾವಿ ನಮ್ಮದು,
ನಮ್ಮದು ನಮ್ಮದು
ಬೆಳಗಾವಿ ನಮ್ಮದು.
ಎಂ ಇ ಎಸ್ ಪುಂಡಗಳಿಗೆ.